ಏನ್ ನಿಮ್ ಊರಲ್ಲಿ ಒಂದ್ ಬಸ್ ಇಲ್ಲ, ಆಟ ಇಲ್ಲ, ಏನು ಇಲ್ಲ?
ಏ ಬಸ್ ಹೆಣ್ಮಕ್ಳಿಗೆ ಫ್ರೀ ಮಾಡಿಬಿಟ್ರಲ್ಲ ಮಾರ್ರೆ. ಎಲ್ಲಾರು ಹೆಣ್ಮಕ್ಳ ಹತ್ರ ಅಂತ ತಿಳ್ಕೊಂಡು ಅವರು ಡ್ರೈವರ್ ಎಲ್ಲಾರು ತರಿ ಮಕ್ಕೊಂಡಿರ್ಬೇಕು. ಬರ್ತದ ಬಾ, ಯಾವ್ರ ಆಟೋ ಗೀಟೋ ಬರ್ತಾವ ಯಾವ್ರ ನೋಡುನಂತ. ಏನಿಂದ್ರ ನೋಡುನ್ ಯಾವ್ರ ಆಟೋ ಬರ್ತಾವ.
ಎಷ್ಟು ತನಕ ಕಾಯ್ಬೇಕಿನ್ನ?
ಅಲ್ಲಿ ಬಂತ ಆಟೋ. ಏ ಏನಿದೆ ಹಾಡ ಕೇಳ್ಕೊಂತ ಎಲ್ಲ ಮೈ ಮುರ್ಕೊಂತ ನಿಂತಿ ಬಿಟ್ಟೆ ಇಲ್ಲಿ. ಇದೇನ್ ಬೆಂಗಳೂರ್ ಮಾಡಿ ಏನ?
ನನಗ್ ಸಾಂಗ್ ಕೇಳಿ ಜೋಶ್ ಬಂದೈತಿ, ಜೋಶ್.
ಆ ನಮ್ಮ ಉತ್ತರ ಕರ್ನಾಟಕ ಹಾಡ ಅಂದ್ರೆ ಹಂಗದಾವ. ಆ ಸುಮ್ಮನಿದ್ರ ಅಣ್ಣ, ಎಲ್ಲಿ ಹೋಗ್ತಿದ್ದು?
ಎಲ್ಲಿ ಹೋಗೋದು ಅಣ್ಣ?
ಹಾ, ಸ್ವಲ್ಪ ಗದ್ನಿಕೆರಿಗೆ ಹೋಗ್ಬೇಕಿತ್ತು. ಎಷ್ಟಾಗತ್ತಣ್ಣ?
ಅಣ್ಣ 200 ರೂಪಾಯಿ ಆಗತ್ತೆ.
ಹಾ, ಇಬ್ರ ಅದೀವ ಮರ, 200 ರೂಪಾಯಿ ಕೇಳತ್ತಿ ಇಲ್ಲಿ.
ಹ್ಞೂ ಅಣ್ಣ, ಇಬ್ಬರಿಗೆ 200 ರೂಪಾಯಿ ಹತ್ರಣ್ಣ.
200 ರೂಪಾಯಿ ಭಾಳ ಆಗತ್ತೋ, ಇಬ್ರು ಅದೀವಿ, ಸ್ವಲ್ಪ ಕಡಿಮೆ ಮಾಡುವ.
ಇಲ್ಲ ಇಲ್ಲ, ಬರಂಗಿಲ್ಲ.
ಏ 200 ರೂಪಾಯಿ ಯಾಕೆ ಇಷ್ಟೊಂದ್ ಬಿಸ್ಲಲ್ಲಿ ಕಾಯ್ಕೊಂಡ್ ನಿಂತ್ಕೊಂಡಿದ್ದೀನಿ? ನಡಿ ಹೋಗೋಣ.
ಏ ರೊಕ್ಕ ನಾನ್ ಹೋಗತ್ತೆ, 200 ಹತ್ತಿ ಕುಂತಿ ನೀನ.
ಅದ್ನಾ
ಅಯ್ಯೋ ಯಪ್ಪ, 200 ಹೋತಂದ 50 ರೂಪಾಯಿದಾಗ ಬಿಡ್ತಿದ್ರು.
50 ರೂಪಾಯಿದಾಗ ಯಾರು ಬರ್ತಾರೋ ಅಣ್ಣ?
ಏ ಬಿಡ್ತಾರ ನಡಿಯಪ್ಪ ಹೋಲಿ.
ಯಾಕೆ
ಏ ಇದು ಆಟೋ ಐತಿ, ಇಲ್ಲಿ ಸಲ ಡ್ಯಾನ್ಸ್ ಮಾಡಕತ್ತಿ ಅಲ್ಲಿ. ಆಟೋ ಎಲ್ಲಾರು ಒಗದ್ಗಿದ್ದಿ ಇದನ್ನ. ಏ ನೀನ ಯಪ್ಪ, ಹಾಡ ಚೇಂಜ್ ಮಾಡ್ದನ್, ಕೈ ಮುಗಿತೀನಿ, ಹಾಡ ಚೇಂಜ್ ಮಾಡ ಮತ್ತೆ.
ಸರ? ನಾವ್ ಕೇಳೋದ ಇಂಥ ಉತ್ತರ ಕರ್ನಾಟಕ ರಿಕಾರ್ಡ್ ಇಂಥವ್ ಇರ್ತಾವ.
ಏ ಮಾರ ಕೇಳಿ ಕೇಳಿ ಅಂತ ಇಲ್ಲ, ನಮ್ ಹುಡುಗಿ ಜಿಗಿದಾಡಕತ್ತಾಳ, ಮತ್ತೆ ಆಟೋ ಕೇಳೋದ್ರ ಐತಿ.
ನಾವು ಇವ ಬೇಕು ಜಾನಪದ, ಟಾಪ್ ಜಾನಪದ ಕೇಳೋರು ನಾವು ಸರ. ನಮಗ್ ಬಾಳ ಹೆಮ್ಮೆ ಆತ್ರಿ. ಮತ್ತ ಅವ್ರು ಬೆಂಗಳೂರಿಂದ ಬಂದಾರ ಮತ್.
ಏನಿ ಅದ್ ಹಾಡ ಬಂದ್ ಮಾಡ್ತೀವ ತಳಗಿನು.
ಏ ಸರ, ಹಿಂಗ್ಯಾಕ್ ಮಾಡ್ತೀರಿ ಸರ ಬಿಸಿಲಾಗ?
ಹಾಡ ಬಂದ್ ಮಾಡಿ ಚಾಲು ಮಾಡಿ ಪಟ್ನೆ, ಹಾಡ ಬಂದ್ ಮಾಡ ಮೊದಲ, ಮತ್ತೆ ನಾನು ಹೆಂಡತಿ ಜಿಗಿದಾಡ್ತಾಳ ಇಲ್ಲ ಅದಕ್ಕೆ.
ಹಾ ಆಯ್ತು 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 ಸರ್.
ಹಾ ಬಿಡುವಲ್ಲಿ.
ಡ್ಯಾನ್ಸ್ ಹೊಡಿಬೇಡ್ರಿ ಸಿಸ್ಟರ್.
ಓ ತರ ತರ. ಹಾ
ಇಲ್ಲ ಯಾವ ಸರ?
ಏನ 100 ರೂಪಾಯಿ ತಗೋರಪ್ಪ.
ಹಂಗ ಬರಂಗಿಲ್ರಿ ಸರ, ಬರಂಗಿಲ್ರಿ.
ಹಾ ಏ 150 ತಗೋ.
ಇಲ್ಲ ಇಲ್ಲ ಸರ, 200 ಕೊಟ್ರೆ ಕೊಡ್ರಿ, ಇಲ್ಲ ಅಂದ್ರೆ ಬಿಡ್ರಿ.
ಏ ಹಂಗ ಮಾಡ್ಬಿಡು, 150 ರೂಪಾಯಿ ತಗೋ.
ಇಲ್ಲ ಇಲ್ಲ ಸರ, 200.
ಎಷ್ಟ್ ಜಿಪ್ನ ತರ ಮಾಡ್ತೀರಾ? ಕೊಡ್ರಿ 200 ರೂಪಾಯಿ ಕೊಡ್ರಿ.
ಏ 200 ಮಾರ, ಏನ್ 1 ಕಿಲೋಮೀಟರ್ ಇಲ್ಲ ಇಲ್ಲಿ.
ಏನೂ ಆಗಲ್ಲ ನಡೀರಿ.
ಏ ಮಾರ, ಏ ಏ ಏನ್ ಮಾಡಕತ್ತಿ ಇಲ್ಲಿ? ಏ ನಮ್ ಊರಿಗ್ ಬಂದೀವಿ ಇಲ್ಲಿ, ಊರಾನ್ ಮಂದಿ ನೋಡಿರ ಏನ್ ತಿಳ್ಕೊಬಾರ್ದ. ಅದ್ರ ಬೇರೆ ನಮ್ಮ ಅಪ್ಪ ನೋಡಿದಪ್ಪ ಅಂದ್ರ ಅವ ನಮ್ಮನ್ನ ಒದ್ ಹೊರಗ ಹಾಕ್ತಾನ. ನಿಂದ್ರ ಡ್ಯಾನ್ಸ್ ಮಾಡ್ತಾಳ, ಡ್ಯಾನ್ಸ್ ಇದೇನ್ ಬೆಂಗಳೂರ್ ಮಾಡಿ ಏನ? ಬಾ ಅಡಿನ ಬಾ. ನೋಡ, ನೀ ಬೆಂಗಳೂರಾಗತ್ತೆ ಇಲ್ಲಿ ಬಂದ್ ಮಾಡ್ಬೇಡ. ಏನ್ ಹೇಳ್ತೀನಿ, ಮೊದ್ಲ ಹಳ್ಳಿ ಐತಿದ, ನೋಡಿದವ್ರ ತಪ್ಪು ತಿಳ್ಕೊಂತಾರ. ಆ ಮೊದ್ಲ ಬೇರೆ ನಮ್ಮ ಅಪ್ಪ ಬಾ ಸ್ಟ್ರಿಕ್ಟ್ ಅವನ, ಸ್ವಲ್ಪ ತಗ್ಗಿ ಬಗ್ಗಿ ನಡೆ ಕಲಿಬೇಕು ನೀನ್. ನೀ ಅಲ್ಲಿ ಅದ್ರಗತೆ ಮಾಡ್ಬೇಡ ಹುಸ್ರಂಗ.
ಅಯ್ಯೋ, ಇದಾ ಮನೆ? ಯಪ್ಪ, ಇದೆಲ್ಲ ನನಗೆ ಸೆಟ್ ಆಗಲ್ಲ. ನಡಿ, ಬೆಂಗಳೂರು ಹೋಗೋಣ.
ಆ ತಗದೆ ನಿನ್ ರಾಗ ಇನ್ನ ಏನ ಪಾದ ಊರ್ಲೇ ಬಿಟ್ಲ. ನಮ್ಮ ಅಪ್ಪನ ಏನ್ ಮಾಡಕತ್ತಾನ ಏನ್ ಮೊದ್ಲ ನಿಂಗೆ ರೌದ್ರಾತ ಟೈರ್ ನಮ್ಮ ಸ್ವಲ್ಪ ಸುಮ್ಮರಿರೋ ಮಾರ, ಏನ್ ಕಿಟ್ಕಿಟ್ ಚಲೋ ಆತ ನಿನ್ಗ. ಯಪ್ಪ ಏ ಯಪ್ಪ ಯಪ್ಪ ಏ ಯಪ್ಪ, ಯಾರು ಇಲ್ಲ ಮನ್ಯಾಗ ಅವ್ರ ಕಾಣವಲ್ರ?
ಹಾ ಬಂದಪ್ಪ, ಯಾರವ್ರು? ಹಾ ಬಾರೋಪ, ಯಾವ ಬಂದೆ?
ಏ ಈಗ ಬಂದಿನಪ್ಪ.
ಈ ಒಂದ್ ಫೋನ್ ಹಚ್ಬೇಕಿಲ್ಲೋ, ನಾನ ಬರ್ತಿದ್ದೆ.
ಇಲ್ಲ ಹಂಗ ಸ್ವಲ್ಪ ಅರ್ಜೆಂಟ್ ಇತ್ತು, ಅದಕ್ಕ ಹೇಳಾರ್ದ ಬಂದ್ಬಿಟ್ಟಿವಿ.
ಇದು ಇವ್ರ ಯಾರು?
ಇವಳ ನಿಮ್ ಸೊಸಿ ಓಪ.
ಸೊಸಿ? ಯಾರ್ ಸೊಸಿ? ಯಾರನ್ ಕೇಳಿ ಮದಿ ಮಾಡ್ಕೊಂಡ್ ಬಂದಿ ನೀನು? ಅಷ್ಟ್ ಅರ್ಜೆಂಟ್ ಇತ್ತ ನೀನ್ ಮದಿ ಮಾಡ್ಕೊಳೋದು?
ಇಲ್ಲಪ್ಪ, ಕಾಲೇಜ್ದಾಗ ಇಬ್ರು ಕೂಡಿ ತಿಳಿಲಾರ್ದ ತಪ್ಪು ಮಾಡಿವಪ್ಪ, ನಮ್ ಕ್ಷಮಿಸು, ನಮ್ಮಿಂದ ತಪ್ಪಾಗೈತಪ್ಪ.
ನನಗ್ ಹೇಳಲಾರ್ದ ಯಾವ ಮದಿ ಮಾಡ್ಕೊಂಡ್ ಬಂದಿ ಅಂದ್ರ ನೀನ್ ಈ ಜೀವನದಾಗ ಕ್ಷಮಿಸೋಲ್ ನಿನ್ನ. ಈ ಎಲ್ಲನ್ ಗೌಡ ಅಂದ್ರ ಈ ಊರಾಗ ಒಂದು ಗೌರವ ಐತಿ, ಆ ಗೌರವ ಮಣ್ಣ ಹಾಕಿ ನೀನ. ಲೇ ಈಗಿನ ಬಾಯ್ಲೆ
ಏನಾತ್ರಿ?
ನೋಡಿಲಿ ಏನ್ ಮಾಡ್ಕೊಂಡ್ ಬಂದ ನಿನ್ ಮಗ?
ಏ ಮಗ ಬಂದಾನಲ್ರಿ.
ಮಗ ಬಂದಾನ, ಏನ್ ಮಾಡ್ಯ ನೋಡಲೆ.
ಯಾರ್ ಮಗ ಇವಳ?
ಯಾವ ಈಕಿ ನಿಮ್ ಸೊಸಿ ಅದಾಳ ಬೇ.
ಸೊಸೆಯ ಎಷ್ಟ್ ಮುದ್ ಮುದ್ದಾಗದಾಳಪ್ಪ.
ರಂಗಿ, ನೀ ಇನ್ನೊಮ್ಮೆ ಅವ್ರನ್ನ ಮುಟ್ಟೋದು ಮಾತಾಡ್ಸೋದು ಮಾಡಿದೆ ಅಂದ್ರ ಮತ್ ನಿನ್ನ ಅವ್ರಿಂದ ಹೊರಗೆ ಹಾಕ್ಬಿಡ್ತೀನಿ, ಹುಷಾರ್.
ಹಾ ರೀ.
ಹೋಗ್
ಹೋಲ್ ಬಿಡ್ರಿ ಮಕ್ಳು ಏನೋ ತಪ್ಪ್.
ಹೋಗ್. ಅಲ್ಲೋ ಸಣ್ಣವ ಅಂತೇಳಿ ಅಂದ್ ಬೆಂಗಳೂರಿಗೆ ಕಳಿಸಿದ್ರ, ನೀವು ಓದಾಕ್ ಕಳಿಸಿದ್ರ ಏನ್ ಮಾಡ್ಕೊಂಡ್ ಬಂದಿ ನೀನು? ಲಗ್ನ ಮಾಡ್ಕೊಂಡ್ ಬಂದಿ. ಅಲ್ಲಿ ನಿಮ್ಮ ಅಣ್ಣ
ಅವಶ್ಯಪ್ಪ, ನಾನು ಎಷ್ಟು ಕಷ್ಟಪಟ್ಟು ಹೊಲಾಗ ಕೆಲಸ ಮಾಡಕತ್ತೀನಿ. ನಮ್ಮ ತಮ್ಮನ್ನ ಓದ್ಸಾಕ ಕಳ್ಸೀನಿ. ದೇವ್ರೆ, ಅವಂಗೊಂದು ನೌಕರಿ ಸಿಕ್ಕರೆ ಸಾಕಪ್ಪ. ಹೆಂಗೋ ಹೊಟ್ಟೆ ಹಸ್ತತಿ, ಮನಿಗೆ ಹೋಗಿ ಊಟ ಮಾಡಿ ಬಂದ್ರತ್ತ.
ಹಗಲು ರಾತ್ರಿ ಬಿಸಿಲು ಮಳಿ ಅಲ್ಲಾರ್ದಂಗ ಹೊಲ್ದಾಗ ದುಡಿಯಾಕತ್ತಾನವ. ಅವ್ನ್ ದುಡ್ತಕ್ಕ ಪ್ರತಿಫಲನ ಇಲ್ಲನ? ಇನ್ನ ಅವಂದ ಮದ್ವಿ ಮಾಡಿಲ್ಲ. ಊರ ನಾಲ್ಕ್ ಮಂದಿ ಗೊತ್ತಾದ್ರ ಈ ನನ್ ಮಾನ ಮರ್ಯಾದೆ ಎದಕ್ ಬರ್ಬೇಕ? ಈ ಎಲ್ಲನ್ ಗೌಡ ಅಂದ್ರ ಈ ಊರಾಗ ಒಂದು ಮರ್ಯಾದೆ ಐತಿ, ಆ ಮರ್ಯಾದೆ ಎಲ್ಲ ಹಾಳ್ ಮಾಡಿದ್ಲೇ ನೀನು?
ಇಲ್ಲಪ್ಪ, ನಿನ್ ಮಗ ತಿಳಿಯಾರ ತಪ್ಪು ಮಾಡ್ಯಾನಪ್ಪ, ದಯವಿಟ್ಟು ನನ್ ಕ್ಷಮೆ ಇರ್ಲಪ್ಪ, ನನ್ ಕ್ಷಮೆ ಮಾಡಪ್ಪ ಇದೊಂದ್ಸಲ.
ಕ್ಷಮೆ ಕ್ಷಮೆ ಕೇಳ್ತೀಯ? ಈ ನನ್ ತಲಿ ಕೆಡ್ಸಕ್ ಹೋಗ್ಬೇಡ. ಇನ್ನೊಮ್ಮೆ ನನ್ ತಲಿ ಕೆಡ್ತಂದ್ರ ಬಾಳ ಹುಚ್ಚುಳ ಮಗ ನಾನು. ಜಾಗ ಖಾಲಿ ಮಾಡಿ ನೀನು. ಒಂದ್ ಕ್ಷಣ ನನ್ ಮುಂದೆ ನಿಂದ್ರಾಕ್ ಹೋಗ್ಬೇಡ ನೀನು. ಈ ಹೊಸ್ತರ ಮ್ಯಾಗ ಕಾಲ್ ಇಟ್ಟೆ ಅಂದ್ರ ಮತ್ ಬ್ಯಾರೆನ ಹಾಕತ್ ನೋಡದ, ಹೇಳಾಕತ್ತೀನಿ ನಿನಗ. ಹೋಗ್ಬಿಡ ಇಲ್ಲಿ ಅಂತ. ಊರಾಗ ಹಿರಿಯರ್ ಕುಡ್ಯಾರ, ನಾ ಅಲ್ಲಿ ಹೋಗಿ ಬರೋಟ್ಲೆ ನೀವು ಇಲ್ಲಿ ಇರಂಗಿಲ್ಲ. ಅದ್ ಇದ್ರ ಅಂದ್ರ ಕತಿನ ಬ್ಯಾರೆ ಆಗತ್ ನೋಡ. ತಮ್ ತಾವ ಹಿರಿಯರ್ ತಿಳ್ಕೊಂಡ್ಬಿಟ್ರ ಅವ್ರು. ಲಗ್ನ ಮಾಡ್ಕೊಂಡ್ ಬರ್ತಾನ ಮಗ ಇವ.
ಯಪ್ಪ ನಿಮ್ಮಪ್ಪ ಹೋದ? ಹೋದ್ ನಿಮ್ಮಪ್ಪ? ಹೋಲ್ ಬಿಡಿಯಪ್ಪ, ನಿಮ್ಮಪ್ಪ ಏನೋ ಅಂದನ್ ಸಿಟ್ನ್ಯಾಗ. ಬಾಯಪ್ಪ ಒಳಗ್ ಹೋಗು ನಡಿ.
ಇಲ್ಲವ, ಅಪ್ಪ ಯಾವಾಗ ಈ ಮನಿ ಹೊಸಲು ತುಳಿಬೇಡ ಅಂತ ಹೇಳ್ಯಾನಲ್ಲ, ಬ್ಯಾಡವಾ, ನಾವೆಲ್ಲ ಇಬ್ರು ಎಲ್ಲಾರ ಜೀವನ ಕಳಿತೇವಂತ.
ನೋಡು ಮಗ, ಇಲ್ಲಪ್ಪ ಹಂಗ್ ಮಾಡಕ್ ಹೋಗ್ಬೇಡಪ್ಪ, ನಡಿಯಪ್ಪ ಒಳಗೆ. ನೀ ಬರ್ಲಿಲ್ಲ ನಾ ಸತ್ತ ಹೋಗ್ಬಿಡ್ತೀನಿ ನೋಡಿಯಪ್ಪ. ಬಾಯಪ್ಪ ಒಳಗ್ ಬಾ ಬಾ. ಯಪ್ಪ ಯಪ್ಪ ತಡಿ ತಡಿ, ಒಂದ್ ನಿಮಿಷ ತಡಿ ಬಂದೆ.
ನೋಡು ನಮ್ಮಪ್ಪ ಎಷ್ಟು ಸ್ಟ್ರಾಂಗ್ ಆಗ್ಯಾನ, ನಮ್ಮವ್ವ ನೋಡು ನಿನ್ ಮ್ಯಾಲ ಅಂದ್ರೆ ಎಷ್ಟು ಜೀವ ಮಾಡಿದ್ಲು. ನೀ ಹುಷಾರಾಗಿರ್ಬೇಕಾ, ಅಲ್ಲಿ ಮತ್ ನೀ ಎಲ್ಲಿ ಡ್ಯಾನ್ಸ್ ಮಾಡ್ಕೊಂಡ್ ತಿಂತಿ ಮನ್ಯಾಗ. ಏನ್ ಹೇಳ್ತೀನಿ, ನಾ ಹೇಳ್ದಂಗೆ ಕೇಳ್ಕೊಂತಿರ್ಬೇಕು, ನಮ್ಮ ಅವ್ವ ಹೇಳ್ದಂಗೆ ಕೇಳ್ಬೇಕು, ನಮ್ಮಪ್ಪ ಹೇಳ್ದಂಗೆ ಕೇಳ್ಬೇಕು, ಅಂದ್ರ ಬಾಳ ಯಾಕತ್ತಿ ಇಲ್ಲಿ ಮನ್ಯಾಗ. ಆ
ನನ್ ಸೊಸಿ ನನ್ ಮಗ ಯಾರ್ದು ದೃಷ್ಟಿ ಬೀಳ್ಬಾರ್ದಪ್ಪ. ನೂರ್ ಕಾಳ ಹಿಂಗ ಚೆನ್ನಾಗಿರ್ರಿ ಮಕ್ಳು. ನನ್ ಮುದ್ದು ಸೊಸಿ. ತಡಿಯಮ್ಮ ಒಂದೆ ಒಳಗ್ ಬರ್ ಬಾ ಸೊಸಿ ಬಾ ಬಾ ಕುಂದ್ರ. ತೋಮ್ಮ ಇಲ್ಲಿ ತೋಮ್ಮ ಕುಂದ್ರ, ನೀನು ಕುಂದ್ರ.
ನೀ ಬಾಬೆ, ನೀ ಕುಂಡ್ರ ಬಾ.
ಇಲ್ಲ ಮಗ, ನೀ ಕುಂದ್ರಪ್ಪ, ನೀ ಬಾ ದಿನಕ್ ಮನಿ ಬಂದಿ ಕುಂದ್ರ.
ಏ ಕುಂಡ್ರು ಕುಂಡ್ರು, ನೀ ಕುಂಡ್ರೆ. ಇಲ್ಲ ಕುಂಡ್ರು ಕುಂಡ್ರು.
ಯಪ್ಪ ನನ್ನ ಮಗ. ಯಪ್ಪ ನೀ ಕುಂದ್ರ, ಏನು ಉಂಡಿ ಇಲ್ಲ ಗೊತ್ತಿಲ್ಲ, ದೂರ ಬಂದಿ ನಿಮ್ಮ ಬರದ್ರೊಳಗ ಏನಾರ ತಿಂದ್ಬಿಡಾತಂತಪ್ಪ ಕುಂದ್ರ.
ಯಾಲ್ ಬೇ, ನಾವೆಲ್ಲ ನಾಷ್ಟ ಗೀಷ್ಟ ಎಲ್ಲ ಮಾಡ್ಕೊಂಡ್ ಬಂದೀವಂತ ಅಂತ ತಲೆ ಕೆಡ್ಸೋಬೇಡ ನೀನ.
ಬ್ಯಾಡಪ್ಪ, ಒಂದ್ ಕಪ್ ಚಾ ಕುಡಿಯಪ್ಪ ಕುಂದ್ರ.
ಇದಕ್ಕ ಅನ್ನೋದು ತಾಯಿ ಕಳ್ಳು ಅನ್ನೋದು. ನಮ್ಮಪ್ಪ ನಮ್ಮನ್ನ ಬೇದ ಮನ್ಯಾಗ ಬರ್ಬೇಡ್ರಿ ಅಂತ ಹೇಳುವಾದ, ಆದ್ರ ನಮ್ಮವ್ವ ಒಳಗ್ ಕರ್ದು ಆರತಿ ಮಾಡಿ, ಮಗ ಯಾವಾಗ ಬಂದಿವು ಏನಂತ ಊಟಾರ ಮಾಡು, ಇಲ್ಲ ಚಾರ ಕುಡಿ ಅಂತಿಕೊಂಡು ಮಗುನ ಸ್ವಲ್ಪ ಎರಡು ಅಣುತನು ಮಾತಾಡಿದ್ಲು. ಇದು ತಾಯಿ ಕಳ್ಳಂದ್ರ, ಇದು ತಾಯಿ ಪ್ರೀತಿ ಅಂದ್ರ. ಇಂಥ ತಾಯಿ ಎಲ್ಲರಿಗೂ ಸಿಗುದಿಲ್ಲ. ಆದ್ರ ನನಗ್ ಸಿಕ್ಕಳಂದ್ರ ಅದು ನನ್ ಪುಣ್ಯಪ್ಪ, ನನ್ ಪುಣ್ಯ.
ಬಂದಾಗಿಂದ ಬರೀ ನಿಮ್ ಮನೆದೇ ಕೇಳೋದಾಯ್ತು. ನನಗ್ ಹೊಟ್ಟೆ ಹಸಿತೈತಿ, ನಿಮ್ಮ ಅಮ್ಮಂಗೆ ಏನಾರ ತರ ಕೇಳು.
ಏ ಸ್ವಲ್ಪ ನನಗೋಸ್ಕರ ಸಹಿಸ್ಕೊರ, ನನ್ ಮಕಾರ ನೋಡಿ ಸ್ವಲ್ಪ ಸುಮ್ಮಿರು ಸ್ವಲ್ಪ. ಮೊದಲ ನಮ್ಮ ಅಪ್ಪ ಉಗ್ರ ಅವತಾರ ತಾಳಿ ಹೋಗ್ಯಾನಲ್ಲಿ, ಸ್ವಲ್ಪ ಸಮಾಧಾನ ಮಾಡ.
ತಗೊಮ್ಮ.
ಏನು ಟೀನಾ? ನನಗೆ ಟೀ ಎಲ್ಲ ಕುಡ್ದ ಅಭ್ಯಾಸ ಇಲ್ಲ. ನನಗೆ ಹಾರ್ಲಿಕ್ಸು ಕಾಫಿ ಬೇಕು.
ಏನಪ್ಪ ಈಕೆ ಯಾಕೆ ಹಿಂಗ್ ಮಾತಾಡಕತ್ತಾಳ?
ಏ ಇದನ್ನ ಕಾಪಿನ ತಿಳ್ಕೊಂಡು ಅಡ್ಜಸ್ಟ್ ಮಾಡ್ಕೋರ ಇವತ್ತೊಂದಿನ.
ನಾನ್ ಕುಡ್ದ ಅಭ್ಯಾಸ ಇಲ್ಲ.
ಏ ನಮ್ಮವ್ವ ಪ್ರೀತಿಯಿಂದ ಮಾಡ್ಕೊಂಡ್ ಬಂದಾಳ, ಹಿಂಗ್ ಮಾತಾಡಿದ್ರೆ ಹೆಂಗ್? ನೀನ್ ಇದನ್ನ ತಗೋ ಕುಡಿ.
ನನಗೆ ಬೇಡ.
ಏನಪ್ಪ ಸೊಸಿ ಹಿಂಗ್ಯಾಕ್ ಮಾತಾಡತ್ತಾಳ?
ಏ ಬೇ, ಆಕಿ ಸಿಟಿಯಾಗ ಬೆಳೆದಲ್ಲ ಬೆಂಗಳೂರೊಳಗ, ಅದಕ್ಕೆ ಹಂಗ ಸ್ವಲ್ಪ ನೀನ ಅಡ್ಜಸ್ಟ್ ಮಾಡ್ಕೊರ್ವ, ನೀನ್ ಮನ್ಸಿಗೆ ಹಚ್ಕೋಬಾರ್ದನ್ನ.
ಇಲ್ಲಪ್ಪ, ನನ್ ಮುಂದಾರ ನಡೆದು ಹೋಗ್ತೈತ್, ನಾಳೆ ನಿಮ್ಮ ಅಪ್ಪನ ಮುಂದೆ ಏನ್ ಗತಿ ಇದ್ರದ?
ನನಗೂ ಅದಾವ, ನಮ್ಮ ಅಪ್ಪ ಎಲ್ಲಿ ನನ್ನ ಏನ್ ಮಾಡ್ತಾನ, ಮೊದ್ಲ ಸಿಟಿಗೆ ಎದ್ದು ಹೋಗ್ಬಿಟ್ಟಾನ, ಏನ್ ಮಾಡ್ತಾನ ಅಂತ ನನಗ ಗೊತ್ತಿಲ್ಲ.
ಯಪ್ಪ, ನಮ್ಮ ಮನಿದ ವಾತಾವರಣ ಚಲೋ ಅನ್ಸಾತಿದಂಗಿಲ್ಲ ಆಕಿಗೆ, ನೀನ ಸ್ವಲ್ಪ ತಿಳಿಸಿ ಹೇಳ್ಬಿಡಿಯಪ್ಪ ಆಕಿ.
ಆಯ್ತಲ್ವಾ? ಅಲ್ಲ ಹಿಂಗ್ ಮಾಡ್ಬೇಡ ನೀನ. ನಮ್ದು ಹಳ್ಳಿ ವಾತಾವರಣ ಐತಿ, ಹಳ್ಳಿ ಜೀವನ ನಮ್ದು. ನೀ ಇಲ್ಲಿ 6 ಲಕ್ಷ ಕೇಳಿದಪ್ಪ ಅಂದ್ರ ಆಗುಲ್ಲ. ಇದ್ದಿದ್ದ ನಮ್ಮ ಅವ್ವ ನಮ್ಮ ಅಪ್ಪಗ ಮಾಡ್ಕೊಡ್ತಾರ, ಸ್ವಲ್ಪ ಮಾಡ್ಕೊಂಡು ನೀನು ಮಾಡು, ಅವರು ಮಾಡ್ಲಿ. ಹಾ, ಈ ಮನಿಗ್ ಹೊಂದಾಣಿಕೆ ಮಾಡ್ಕೊಂಡು ಹೋಗ. ಹಿಂಗ್ ಮಾಡ್ರೆ ನೀ ಹೆಂಗ? ಹಾ, ನಾನ್ ನೋಡ್ಯಾರ ಬದುಕ, ನಾನ್ ನೋಡ್ರೆ ಜೀವನ ಮಾಡ ಸ್ವಲ್ಪ. ನಮ್ಮ ಅಪ್ಪ ನೋಡ ಹೆಂಗದ, ನಮ್ಮ ಅವ್ವ ಹೆಂಗದ ನೋಡ್ ಸ್ವಲ್ಪ. ಏನ್ ಹೇಳ್ತೀನಿ, ಹಂಗೆಲ್ಲ ಮಾಡ್ಬೇಡ. ಹಂಗ ನಮ್ಮ ಅಪ್ಪ ನಮ್ಮ ಅವ್ವಗೆಲ್ಲ ಎದುರು ಮಾತಾಡ್ಬೇಡ. ಏನ್ ಹೇಳ್ತೀನಿ?
ನಿನ್ ಮುಖ ನೋಡ್ಕೊಂಡೆ ಇಷ್ಟು ದೂರ ನೀನು ನಂಬಿ ಬಂದಿದ್ದು. ಮುಂದೆ ನೋಡಂತಗ.